ಇದು ಎಷ್ಟು ಚೆನ್ನಾಗಿ ಬೀಳ್ತದೆ ನೋಡಿ. ಇದು ಗ್ರೀನ್ ಕಲರ್, ಇದು ಕೂಡ ಯಾವುದೇ ಕೆಮಿಕಲ್ ಇಲ್ಲ, ನಾವು ಮನೆಯಲ್ಲೇ ಮಾಡ್ಬೋದು ಅಂತ ಗ್ರೀನ್ ಹುಡಿ. ನೋಡಿ ಎಷ್ಟು ಉದುರು ಉದುರಾದ ಎಷ್ಟು ಚಂದ ಬೀಳ್ತದೆ. ಮನೆಯಲ್ಲೇ ನಮಗೆ ಮಾಡ್ಬೋದಾದ ನ್ಯಾಚುರಲ್ ಕಪ್ಪಿನ ಹುಡಿ.
Hello friends, welcome to Bhavaloka. ಇವತ್ತು ನಾನು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಹಸಿರು ಬಣ್ಣದ ಹಾಗೂ ಕಪ್ಪು ಬಣ್ಣದ ಹುಡಿಯನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಈ ಆರ್ಗ್ಯಾನಿಕ್ ಹಸಿರು ಮತ್ತು ಕಪ್ಪು ಬಣ್ಣದ ಹುಡಿಯನ್ನು ಮಾಡಲಿಕ್ಕೆ ನಮಗೆ ಬೇಕಾಗಿರೋದು ಕೇವಲ ನೆಲ್ಲಿಕಾಯಿ ಮರದ ಎಲೆ. ಇದು 100% ಕೆಮಿಕಲ್ ಫ್ರೀ. ನೋಡಿ, ಒಂದು ಸಣ್ಣ ನೆಲ್ಲಿಕಾಯಿ ಮರದ ಮರ ಇದೆ. ನಮಗೆ ಕೊಯ್ಲಿಕ್ಕೆ ಸರಿ ಇದೆ ಹೈಟ್. ಫಸ್ಟ್ ಈ ಗೆಲ್ಲೆಲ್ಲ ಕಟ್ ಮಾಡ್ಕೊಂಡು ಇದು ಒಂದ್ಸಲ ಮಾಡಿಟ್ಕೊಂಡ್ರೆ ನಮಗೆ ಥ್ರೂ ಔಟ್ ಇಯರ್ ಇದನ್ನು ಯೂಸ್ ಮಾಡ್ಬೋದು. ಅದನ್ನು ಚೆನ್ನಾಗಿರುವ ಪ್ಲೇಸಲ್ಲಿ ಸ್ಟೋರ್ ಮಾಡಿಟ್ಕೋಬೇಕಷ್ಟೆ. ವೆರಿ ಸಿಂಪಲ್, ಏನು ಕಷ್ಟ ಇಲ್ಲ. ಎಲ್ಲ ಹರಿತವಾದ ಕತ್ತಿ ಬೇಕಿಲ್ಲ, ಅಂದರೆ ಕಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನನಗೆ ಕತ್ತಿಯಲ್ಲಿ ಕಡಿಯೋದಂದ್ರೆ ಮೊದಲೇ ಇಷ್ಟ. ನನ್ನ ಅಜ್ಜ ಮತ್ತು ಅಪ್ಪ ಚಂದ ಹೇಳ್ಕೊಟ್ಟಿದ್ದಾರೆ. ಒಳ್ಳೆ ಬೆಳೆದ ಎಲೆ ಆದರೆ ಒಳ್ಳೆ ಚಂದ ಓಪನ್ ಆಗಿರುತ್ತೆ, ಡ್ರೈ ಆಗಿರ್ತದೆ ಬಿಸಿಲಿಗೆ. ಇಲ್ಲಾಂದರೆ ಸ್ವಲ್ಪ ತೇವಾಂಶ, ಬೆಳಗ್ಗೆ ಹೊತ್ತು ಬೇಕಾದರೆ ತೇವಾಂಶ ಇರ್ಬೋದು. ಸೊ ಈ ಬಿಸಿಲಿಗಿರುವ ಕಾರಣ ಇದು ಒಳ್ಳೆ ಡ್ರೈ ಆಗಿರ್ತದೆ. ನಾವು ಇದನ್ನು ಒಣಗಿಸಿ ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಇದನ್ನು ತೊಳೆಯುವುದೆಲ್ಲ ಎಂತ ಬೇಡ, ಒಂದು ಕೆರೇಶಿ ಅಂತ ಹೇಳ್ತೇವೆ ನಾವು ಇದನ್ನು. ತಗೊಂಡಿದ್ದೇನೆ ಹಾಕಲಿಕ್ಕೆ. ಮತ್ತು ಅದಕ್ಕೊಂದು ಬಿಳಿ ಬಟ್ಟೆ ಹಾಕಬೇಕು. ಇಲ್ಲಿ ಕೈ ಮರದಲ್ಲಿ ಸ್ವಲ್ಪ ನಾಚಿಕೆ ಮುಳ್ಳಿನಾಗಿರ್ತದೆ, ಇದು ಕೂಡ ಸ್ವಲ್ಪ ಮುದುಡ್ತದೆ. ಹಾಗಂತ ಮುಟ್ಟಿದ್ರೆಲ್ಲ ಮುದುಡುದಿಲ್ಲ, ಸಂಜೆ ಹೊತ್ತಲ್ಲಿ ಸ್ವಲ್ಪ ಒಳಗೆ ಹೋಗ್ತದೆ ಈ ಥರ. ಇದನ್ನು ಹೀಗೆ ಒಂದು ಬಟ್ಟೆಯಲ್ಲಿ ಸಣ್ಣ ಸಣ್ಣ ಗೆಲ್ಲಾಗಿ ಬಟ್ಟೆಯಲ್ಲಿ ಇಟ್ಟರೆ ಒಂದೆರಡು ದಿನದಲ್ಲಿ ಆ ಎಲೆ ಎಲ್ಲ ಅದು ಉದುರಿ ಸಿಗ್ತದೆ. ಆಗ ನಮಗೆ ಕೆಲಸ ಕಡಿಮೆ, ಏನು ಕಷ್ಟ ಇಲ್ಲ ಮಾಡಲಿಕ್ಕೆ ಮನೆಯಲ್ಲಿ. ಸೊ ವೆರಿ ಸಿಂಪಲ್. ಈ ಗೆಲ್ಲನ್ನೆಲ್ಲ ಸ್ವಲ್ಪ ಸಣ್ಣ ಮಾಡಿಟ್ಟರೆ ಆ ಬಿಳಿ ಬಟ್ಟೆಯಲ್ಲಿ ನಿಲ್ತದೆ. ಬಿಳಿ ಬಟ್ಟೆಗೆ ಯಾಕೆ ತಗೊಂಡದಂದ್ರೆ, ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಹೇಳಿದ್ದೆ, ಕೆಲವು ವೀಡಿಯೋದಲ್ಲೆಲ್ಲ ಬಿಳಿ ಬಟ್ಟೆಯನ್ನು ಯಾಕೆ ಯೂಸ್ ಮಾಡೋದು ಅಂತ. ಅದರಲ್ಲಿ ಏನಾದರೂ ಸಣ್ಣ ಕಲೆಗಳಾದರೆ ಅಥವಾ ಏನಾದರೂ ಹುಳ ಎಲ್ಲ ಇದ್ದರೆ ಬೇಗ ಕಾಣ್ತದೆ. ಸೊ ಇದನ್ನು ಹೀಗಿಟ್ಟರೆ ಸಾಕು. ಯಾವುದಾದ್ರೂ ಎಲೆ ಚೆನ್ನಾಗಿಲ್ಲದು ಕಂಡ್ರೆ ಅದನ್ನು ಎತ್ತಿಟ್ಕೊಂಡ್ರೆ ಆಯಿತು. ಮತ್ತು ಬೇಳೆಯದ ಬಲಿಯದ ಎಲೆಗಳು ಬೇಡ. ನೋಡಿ, ಹೀಗೆಲ್ಲ ತೆಗೆದಿಟ್ರೆ ಆಯಿತು. ಸೊ ವೆರಿ ಸಿಂಪಲ್, ನಮಗೆಂತ ಕೆಲಸ ಇಲ್ಲ ಎಲೆ ತೆಗೆಯೋದು. ಅದಾದಾಗಿ ಉದುರುತ್ತದೆ. 2 ದಿನ ಬೇಕು ಮಾತ್ರ, 2 ದಿನ 1 ದಿನ. ಇದನ್ನು ಮತ್ತೆ ಬಿಸಿಲಲ್ಲಿ ಒಣಗಿಸುವ ಕ್ರಮ ಇಲ್ಲ. ಬಿಸಿಲಲ್ಲಿ ಒಣಗಿಸುವುದಲ್ಲ, ಇದನ್ನು ಹೀಗೆ ನೆರಳಲ್ಲಿ ಒಣಗಿಸಬೇಕು. ಬಿಸಿಲಿಗೆ ಹಾಕಲಿಕ್ಕಿಲ್ಲ, ಅದು ನೆರಳಲ್ಲೇ ಒಣಗಬೇಕು. ಒಂದು 3ರಿಂದ 4 ದಿನ ಬೇಕು. ಆವಾಗ ಒಂಥರ ಈ ಗ್ರೀನ್ ಇರುವುದಿಲ್ಲ, ಇನ್ನೊಂದು ಗ್ರೀನ್ ಬರ್ತದೆ. ನೀವು ಯಾವ ಥರ ಬೇರೆ ಬೇರೆ ಕಲರ್ ಹುಡಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಸೊ that ನನಗೂ ಅದನ್ನು ಕಲಿಬೋದು. ನನಗೆ ಈ ಥರ ಕಲಿಯೋದಂದರೆ ತುಂಬ ಇಷ್ಟ. ಪ್ಲೀಸ್ ನೀವು ಯಾವ ಥರ ಕಲರ್ ನ್ಯಾಚುರಲ್ ಆಗಿ ಮಾಡ್ತೀರಾ, ಅದು ದೇವರ ಕಾರ್ಯಕ್ಕೆ. ಈಗ ಬೇರೆ ನಮಗೆ ಬೀಟ್ರೂಟಲ್ಲಿ ಮಾಡಲಿಕ್ಕಾಗ್ತದೆ, ಆ ಥರ ಎಲ್ಲ ಮಾಡಲಿಕ್ಕಾಗ್ತದೆ. ಸೊ ಅದೇ ಥರ ನೀವು ಪೂಜೆ ವಿಧಾನಗಳಲ್ಲಿ ನಮ್ಮ ಹಿರಿಯರು ಪಾರಂಪರಿಕವಾಗಿ ಏನು ಮಾಡ್ಕೊಂಡು ಬಂದಿರೋ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಸೊ that ನಾನು ಅದನ್ನು ಫಾಲೋ ಮಾಡ್ತೀನಿ. ನೋಡಿ, ಈಗ 2 ಕೆರಿಶಿ ಇದೆ, ಇದನ್ನು ನೆರಳಲ್ಲಿ ಒಣಗಿಸಲಿಡಬೇಕು. ಇನ್ನು ಬಿಸಿಲಿಗೆ ಇಡಬಾರ್ದಲ್ಲ, ಸೊ ಮನೆ ಒಳಗಡೆ ಇಡ್ತೇನೆ ನಾನು ಒಂದು ರೂಮಲ್ಲಿ. ಸೊ ಇನ್ನೊಂದು ಇದೆ, ಇದನ್ನು ಇದರ ಹತ್ರ ಇಡ್ತೇನೆ. ಸೊ ಎರಡನ್ನ ನೆರಳಲ್ಲಿ ಒಣಗಿಸ್ಲಿಕ್ಕೆ ಇಟ್ಟಿದ್ದೇನೆ. ಇದೊಂದು 4 ದಿನ ಬೇಕು. 3-4 ದಿನ ಕಳೆದು ನೋಡಿ, ಇದು ಒಣಗಿದೆ ಈಗ. ಇದೀಗ ನೆಲ್ಲಿಕಾಯಿ ಮರದ ಎಲೆ ಡ್ರೈ ಆಗಿದೆ ನೋಡಿ, ಅದು ಬಿಟ್ಕೊಂಡು ಬಂದಿದೆ. ನಮಗೆ ಅಡಿಯಲ್ಲಿ ಇಷ್ಟು ಕಲೆಕ್ಷನ್ ಆಗಿದೆ ಎಲೆ. ಸೊ ಇಲ್ಲಿ ಕೆಲವಿರೋದನ್ನೆಲ್ಲ ಇನ್ನು ತೆಗೆದು ಇದನ್ನು ನೆಕ್ಸ್ಟ್ ಎಂತ ಮಾಡೋದು ಅಂತ ಹೇಳ್ತೇನೆ. ಒಂದರಲ್ಲಿ ಇಷ್ಟು ಸಿಕ್ಕಿತು. ಇದನ್ನು ನಾವು ಪಚ್ಚೆ ಬಣ್ಣದ ಹುಡಿ ಮಾಡುವ, ಇನ್ನೊಂದರಲ್ಲಿರೋದನ್ನು ಕಪ್ಪು ಬಣ್ಣದ ಹುಡಿ ಮಾಡುವ. ಇನ್ನೊಂದು ಇದೆಯಲ್ಲ, ಇದನ್ನು ಕಪ್ಪು ಬಣ್ಣದ ಹುಡಿ ಮಾಡುವ.
ನೋಡಿ, ಈಗ ಕ್ಲೀನ್ ಆದ ಎಲೆಗಳು ನಮಗೆ ಸಿಕ್ಕಿದೆ, ಉದುರು ಉದುರಾದದ್ದು. ಇದನ್ನ ಇನ್ನು ಹುಡಿ ಮಾಡಬೇಕು. ಸ್ವಲ್ಪ ಇನ್ನು ಸಿಕ್ಕಿದ್ರೆ ತೆಗಿಬೇಕು, ಅದರ ಸಣ್ಣ ಸಣ್ಣ ಈ ಥರದ್ದು ಸಿಕ್ಕಿದ್ರೆ ತೆಗೆಯುವುದು. ನೋಡಿ, ಈಗ ಒಳ್ಳೆ ಬಿಸಿ ಬಿಸಿ ಇದೆ, ಪರಿಮಳವೂ ಬರ್ತದೆ. ಇದು ಒಣಗಿದಾಗ ಒಂದು ಪರಿಮಳ ಉಂಟಲ್ಲ, ಅದು ಬರ್ತಾ ಉಂಟು. ಒಂದು ಕ್ಲೀನಾದ ಕಲ್ಲಿನ ಅರೆಯುವ ಕಲ್ಲಿಗೆ ಹಾಕಬೇಕು. ಅರೆಯುವ ಕಲ್ಲಿನ ಕಂಜಿ ಅಂತ ಹೇಳ್ತಾರೆ, ಅದನ್ನು ತೆಗಿಬೇಕು, ಅದು ಬೇಡ ಈಗ. ಇದೆಲ್ಲ ಇದ್ರೆ ನಮ್ಮಲ್ಲಿ ಕಲ್ಲಿಲ್ಲ ಅಂದರೆ ಮಿಕ್ಸಿಯಲ್ಲಿ ಮಾಡ್ಬೋದು. ಮಿಕ್ಸಿಯಲ್ಲಿ ಬೇಗ ಆಗ್ತದೆ ಹುಡಿ. ಇದು ಟ್ರೆಡಿಷ್ನಲ್ ಮೆಥಡ್. ಹೀಗೆ ಗುದ್ದಿ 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 ಹುಡಿ ಮಾಡಬೇಕು. ಇದಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಕು. ಮಿಕ್ಸಿಯಲ್ಲಿ ಆದರೆ ಫಾಸ್ಟ್ ಆಗ್ತದೆ. ಕ್ಲೀನ್ ಅದು ಒಣಗಿದ ಮಿಕ್ಸಿ ಆಗಬೇಕು, ಬೇಗ ಆಗ್ತದೆ. ಇಷ್ಟಾದ ಮೇಲೆ ಅದನ್ನು ಪೌಡರನ್ನು ಒಂದು ಜರಡೆಗೆ ಹಾಕಬೇಕು. ಆವಾಗ ಫೈನ್ ಪೌಡರ್ ಸಿಗ್ತದೆ ನಮಗೆ. ಎಲ್ಲಾದರೂ ನಾವು ಗುದ್ದುವಾಗ ಸ್ವಲ್ಪ ಸಣ್ಣ ದೊಡ್ಡ ದೊಡ್ಡ ಪೀಸ್ ಉಳಿದಿದ್ರೆ ಇದರಲ್ಲಿ ಫಿಲ್ಟ್ರಾಗಿ ನಮಗೆ ಫೈನ್ ಪೌಡರ್ ಸಿಗ್ತದೆ. ನೋಡಿ, ಗ್ರೀನ್ ಕಲರ್ ಹುಡಿ ರೆಡಿ ಆಯಿತು. ನೋಡಿ, ಇವಾಗ ದೊಡ್ಡ ದೊಡ್ಡ ಪೀಸ್ ಇದರಲ್ಲೇ ಉಳಿಯಿತು. ನಮಗೆ ಕ್ಲೀನಾದ ಪೌಡರ್ ಸಿಗ್ತದೆ ಕೆಳಗೆ. ಸ್ವಲ್ಪ ಗಾಳಿಗೆ ಹಾರಿ ವೇಸ್ಟ್ ಆಗ್ತದೆ. ನೋಡಿ, ಇದು ಸ್ವಲ್ಪ ದೊಡ್ಡ ಇರುವ ಪುಡಿಗಳು ನಮಗೆ ಫಿಲ್ಟ್ರಾಗಿ ಸಿಗ್ತದೆ. ನೋಡಿ, ಈಗ ಫೈನ್ ಪೌಡರ್ ನೋಡಿ, ಇದು ರಂಗೋಲಿ ಹಾಕಲಿಕ್ಕೆ ನಮಗೆ ಗ್ರೀನ್ ಕಲರ್ ರೆಡಿ ಆಯಿತು, ಪಚ್ಚೆ ಬಣ್ಣದ ಹುಡಿ. ಘಮ್ ಅಂತ ಪರಿಮಳ ಸಹ ಬರ್ತಾ ಇದೆ.
ನೋಡಿ ಎಷ್ಟು ಚೆನ್ನಾಗಿರೋ ಆರ್ಗ್ಯಾನಿಕ್ ಮನೆಯಲ್ಲೇ ಮಾಡಿದಂತಹ ರಂಗೋಲಿ ಹುಡಿ ರೆಡಿ ಆಯಿತು.
ಇನ್ನು ನಾವು ಕಪ್ಪು ಹುಡಿ ಮಾಡಲಿಕ್ಕೆ ಹೇಗೆ ಅಂತ ನೋಡುವ. ಈ ನೆಲ್ಲಿಕಾಯಿ ಒಣಗಿದ್ದನ್ನು ಸರಿ ಬಿಸಿ ಮಾಡಬೇಕು. ಅದು ಕಪ್ಪು ಕಲರ್ ಆಗೋ ತನಕ ಬಿಸಿ ಮಾಡಬೇಕು, ಹುರಿತಾ ಇರಬೇಕು. ಮೀಡಿಯಮ್ ಫ್ಲೇಮ್ ಸಾಕು. ಒಮ್ಮೆಗೆ ಬಿಸಿ ಆಗಲಿಕ್ಕೆ ಫುಲ್ ಫ್ಲೇಮ್ ಇಟ್ಟಿದ್ದೇನೆ. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ, ಸ್ವಲ್ಪ ಹೊಗೆ ಸಹ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ಇವಾಗ ಆಲ್ಮೋಸ್ಟ್ ಆಗ್ತಾ ಬಂತು. ನೋಡಿ ಈಗ ಕಪ್ಪು ಹುಡಿ ಒಳ್ಳೆ ಕಪ್ಪಾಗಿ ಬಂದಿದೆ. ಇದು ಅದನ್ನು ನಾವು ಹೀಗೆ ಮಾಡಿದರೆ ಅದು ಒಳ್ಳೆ ಪೌಡ್ರ್ ಆಗ್ತದೆ. ಈಗ ಆಯಿತು ಅಂತ ಲೆಕ್ಕ. ಇದನ್ನು ತಣಿಲಿಕ್ಕೆ ಹಾಕುವ, ಇಲ್ಲಾಂದರೆ ನಮಗೆ ಇದನ್ನು ಪೌಡ್ರ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಒಂದು ಬಿಳಿ ಬಟ್ಟೆಗೆ ತಣಿಲಿಕ್ಕೆ ಹಾಕುವ. ಇದನ್ನೀಗ ಪೌಡ್ರ್ ಮಾಡೋದು. ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಪ್ಯೂರಾದ ಕಪ್ಪಿನ ಹುಡಿ.
ನೋಡಿ ಎಷ್ಟು ಉದುರು ಉದುರಾದ ಎಷ್ಟು ಚಂದ ಬೀಳ್ತದೆ. ಮನೆಯಲ್ಲೇ ನಮಗೆ ಮಾಡ್ಬೋದಾದ ನ್ಯಾಚುರಲ್ ಕಪ್ಪಿನ ಹುಡಿ. ಯಾವುದೇ ಕೆಮಿಕಲ್ ಇಲ್ಲ, ಅಡ್ಡ ಪರಿಣಾಮ ಇಲ್ಲ, ತೊಂದರೆ ಇಲ್ಲದ್ರಿಂದ. ಇದು ಎಷ್ಟು ಚೆನ್ನಾಗಿ ಬೀಳ್ತದೆ ನೋಡಿ. ಇದು ಗ್ರೀನ್ ಕಲರ್, ಇದು ಕೂಡ ಯಾವುದೇ ಕೆಮಿಕಲ್ ಇಲ್ಲ, ನಾವು ಮನೆಯಲ್ಲೇ ಮಾಡ್ಬೋದು ಅಂತ ಗ್ರೀನ್ ಹುಡಿ, ಹಸಿರು ಬಣ್ಣದ ಹುಡಿ. ಇದೆರಡನ್ನು ನಾವು ವೈದಿಕ ಕಾರ್ಯಕ್ರಮಗಳಲ್ಲಿ ರಂಗೋಲಿ ಹಾಕಲಿಕ್ಕೆ ಬಳಸ್ತೇವೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗೆ ನಾವು ಮನೆಯಲ್ಲೇ ಪೂಜೆಗೆ ಬೇಕಾದಂತಹ ಕಪ್ಪು ಹುಡಿ ಮತ್ತು ಹಸಿರು ಹುಡಿಯನ್ನು ಮನೆಯಲ್ಲಿ ಮಾಡ್ಕೊಳ್ಬೋದು ಅಂತ. ನೀವು ಕೂಡ ನೆಲ್ಲಿ ಮರದ ಸೊಪ್ಪಿನಿಂದ ಈ ಹುಡಿಗಳನ್ನು ತಯಾರಿಸಿ ನೀವು ಹೇಗೆ ವೈದಿಕ ಕಾರ್ಯಕ್ರಮದಲ್ಲಿ ಬೇಕಾದಂತಹ ರಂಗಿನ ಹುಡಿಗಳನ್ನು ತಯಾರು ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ಕಲಿತೇನೆ. Thank you so much for watching this video. ಇನ್ನು ಇಂತಹ ವಿಶೇಷವಾದಂತಹ ಮಾಹಿತಿಗಳುಳ್ಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you so much.